ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to ಹೊಸ ವ್ಲಾಗ್ಗೆ. ಬರ್ರಿ, ಇಲ್ಲಿ ನಮ್ಮ ಪೌರಣ್ಣ ಅವ್ರು ಕುಂತಾರ, ಏನು ಮಾಡಾಕತ್ತಾರ ಅಂತಂದ್ರೆ ನಿನ್ನೊಂದು ವಿಡಿಯೋ ಮಾಡಿದ್ದು ಅದನ್ನ ಎಡಿಟ್ ಮಾಡಾಕತ್ತಾರ ನಮ್ಮ ಬುಡ್ಡ ಸಾವ್ಕಾರ. ಆ ವಿಡಿಯೋದಾಗೂ ಪಾನ್ ಹಾಕೊಂಡಿ, ಇಲ್ಲೂ ಪಾನ್ ಹಾಕೊಂಡಿ.
ಹ್ಮ್ ಅದಕ್ಕೆ ವಾಯ್ಸ್ ಅವ್ರು ಕೊಡ್ಬೇಕತ್ತಪ್ಪ ಅನ್ಕೊಂಡಿದ್ ಬೈ.
ಓ ನಂಬ್ತೀರಾ ನಂಬ್ತೀರಾ ಇದನ್ನ?
ನಂಬಬೇಕು, ನಂಬಲೇಬೇಕು. ನಿಮ್ ಹೆಡ್ ಕಟ್ ಆಗ್ತದೆ ನಿಮ್ದೇ.
ಯಾರ್ದು? ಅದು ಸ್ವಲ್ಪ ಸ್ವಲ್ಪ ಆಗೋದು ಬಿಡಿ. ಈಗ ನೋಡಿ ಚೆನ್ನಾಗಿ ಕಾಣ್ತಿದ್ದೀನಾ?
ಹಾ, ಇವಾಗ ಓಕೆ. ಚೆನ್ನಾಗಿ ಕಾಣ್ತಿದ್ದೀರಾ. ಚೆನ್ನಾಗಿ ಕಾಣೋರ್ಗೋಸ್ಕರ ಒಂದ್ ಲೈಕ್ ಮಾಡಿಪ್ಪ. ಅಂದ್ರೆ ನನ್ ಸಲುವಾಗಿ ನಿನಗೆ ಲೈಕ್ ಮಾಡಂದೆ, ನಾ ಚಂದ ಕಾಣ್ತೇನೆ.
ನಿಮ್ಮ ಮನೆಗೆ ಬಂದು ನಿಮ್ಮ ಮನೆ ಹೆಣ್ಮಕ್ಳನ್ನ ಕೇಳ್ಬಿಟ್ಟು ನಾನು ಬೇರೆದವ್ರ ಮನೆಗೆ ಹೋಗಿ ನಿಮ್ಮ ಮನೆ ಹೆಣ್ಮಕ್ಳನ್ನ ಕೇಳ್ಬಿಡ್ತೇನೆ.
ಆತು ಬಿಡು.
ಏನ ಆ ಇದನ್ನ ಮ್ಯೂಸಿಕ್ ಹಾಕತಾನ ನೋಡಲ್ಲಿ ಗೊತ್ತೈತಿ.
ಬಾಬಾ ರಾಹುಲ
ರಾಹುಲ್ ಆಗಳಂತ್ರಿ ಇಲ್ಲೇ ಅದನ, ಮತ್ತೇನ್ ಬಾಪ.
ಬ್ಲಾಗ್ ನ್ಯಾಗ ಬಾಪ ರಾಹುಲ ಚಾಲು ಮಾಡಿದೆ ಮತ್ತೆ ಬ್ಲಾಗ್ ಅಂತಂದೆ.
ಹೌದು, ಅದು ಹಂಗ ಚಾಲು ಆಗೋದ್ಲ ಇನ್ ಮುಂದ.
ಹ್ಮ್ ಹೊಸ ಫೋನ್ ತಗೊಂಡನಂತ ನಮ್ ರಾಹುಲ್ ಅವರು ವ್ಲಾಗ್ ಮಾಡೇ ಮಾಡಿದ್ದು ಮಾಡೇ ಮಾಡಿದ್ದು ಕರೆ. ಏನೋ ಒಂದು Pradeep, king is king, iPhone is iPhone, Android is Android.
iPhone is iPhone.
ರೊಕ್ಕ ಇದ್ದವ್ರು ಮಾತಾಡೋ ಮಾತ್ರ ಇವೆಲ್ಲ.
ಆಗಲ್ದವ್ರು ಮಾತಾಡೋ ಮಾತ್ರ ಇವೆಲ್ಲ.
ರೊಕ್ಕ ಇದ್ದವ್ರು ಮಾತಾಡ್ತಾರ್ರಿ, ಆಗಲ್ದವ್ರ ಅಂತಲ್ಲ. ನಮಗ್ ಆಸೆ ಇಲ್ಲಪ್ಪ, ನಮ್ಮ ಆಸೆ ಎತ್ರಾಗ ಇರ್ತೈತಿ, ನಾವ್ ಅದನ್ನ ಮಾಡ್ಕೋತೀವಿ.
ಬರೀ ಆಂಡ್ರಾಯ್ಡ್ನಾಗ ಸಾಯೋದ ಜೀವನ.
ಬೈ ನಮ್ಮ ಇಷ್ಟ. ಬೈ ಹತ್ತಿ ಫೋನ್ದಾಗ
ಅಲ್ಲೇ ನಿಂತಾನೆ ಕಾಣಿಸುತ್ತಲಿ ಇಲ್ಲಿ ಮಠ ಬಂದೆ ಕರ ಮತ್ ಫೋನ್ ಹಚ್ಚಿದ್ರೆ ಮತ್ ಬರುದಿಲ್ಲ.
ಏ ಮಗನ
ಒಳ್ಳೆ ಹೋಗ ಅಲ್ಲಿ ಎಲ್ರ ಇರ್ತೀವಿ ಮನ್ಯಾಗ. ಏ ಇಲ್ಲೇ ಇಲ್ಲಿ ಬಂದನ್ಲೇ ಅಂತ ಮತ್ ಮನ್ಯಾಗನೇ ಇರ್ತೀನಿ ನೋಡಿದ್ರ.
ಹಂಗೇನಿಲ್ಲೋ, ಬಾ ಪಟ್ನ ಹೋಗಿ ಬರೋಣ.
ನಿಮ್ ಎಲ್ರ ಫೋನ್ ಹಚ್ಚಿದ್ರ ಏನ್ ತಗೊಂಡ್ ಬರ್ತಾನ ಗೊತ್ತ
ನಾ ಏನ್ ಹಂಗ್ ಮಾಡಿಲ್ರಿ, ಇವಂದ ತಪ್ಪ್ರಿ. ನೀವ್ ಅಲ್ಲಿ ನಿಂತಾನ ನೋಡ್ಬೇಕಿಲ್ಲ. ಏ ನಿಂದ್ರಲಿ, ನಿಂದ್ರ ನಿಂದ್ರಲಿ ನಿಂದ್ರಲ್ಲ. ಪ್ರದೀಪ್ ಕುಮಾರ್ ಹಿರೇಮಠ್
ಎಲ್ರಲ್ಲ.
ನಡ್ರಿ, ವಾಕಿಂಗ್ ಹೋಗೋಣಂತೆ. ಆಗಂದ್ರ ಬಂದ್ ಕುಂತಿ, ಮತ್ತೆ ಇನ್ನ ಇಲ್ಲೇ ಗೊತ್ತಿಲ್ಲ, ಹೋಗೋಣ ನಡಿ.
ಇಲ್ಲಿ ಯಾ ಬೈಬಾರ್ದಂತ ಹೇಳಿ ಕುಂತಾನೆ ಬಂದ್ ತಾಸಾತ್ನ ಏಳು ಏಳು ಹದಿನೈದಕ್ಕೆ ಮನಿ ಬಿಟ್ಟನಿ, ಏಳು ಇಪ್ಪತ್ತಕ್ಕೆ ಇಲ್ಲ ಅದನ್ನ.
ಹ್ಮ್
ಅವಾಗ ಎಂದ್ರ ಕುಂತಾನೆ, ಈಗ ಎಂಟು ನಲ್ವತ್ತೊಂದಾಗೈತೆ.
ಹಾ ಹಾ
ಇಲ್ಲೇ ಕುಂತಾನೆ ಪಿಕ್ಚರ್ ನೋಡ್ಕೊಂತ ಕುಂತೆ ಇಲ್ಲಿ ಬಾ ಅಂತಂದ್ರೆ ಬರ್ಲಿಲ್ಲ. ಬಾಳ್ ಹೊಲಸ್ ಬೇಡ
ಈಗ ನಡ್ಲ ಹೋಗೋಣ ಬೈ, ನಾ ಏನ್ ಬೇಡ ಅಂದಾನೆ, ನಾಗಂದ್ರ ಹೋಗೋಣ ಅಂತ ಅನ್ನಂತಾನೆ. ಬಾ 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 ಪಟ ಪಟ ಬಾ.
ನಡಿ.
ನೋಡಿ ಹೇಳ ನೋಡ್, ಮತ್ತೆ ಇಲ್ಲ ಕುಂತಿ. ಆ ಪವನ್ನಾಗ ಹೇಳ ನೋಡಿ ಫಸ್ಟ್.
ಎಲ್ಲ ಬಿಟ್ಟು ಲಾಸ್ಟಿಗೆ ನಾನು ತುದಿಗೆ ತಂದಿಟ್ಟೇನೆ.
ಅಲ್ಲ, ವಾಕಿಂಗ್ ಹೋಗೋಣ ಅಂತ ಪಾಪ ಹುಡುಗ ಬಂದ್ರ ನೀ ಹಿಂಗ್ ಮಾಡೋದ?
ಬೈ, ನೀರ್ ಕಸದ ತಡಿ ಹೋಗೋಣ.
ಅಲ್ ಅಲ್ಲ, ಯಾವಾಗ ಒಂದ್ ತಾಸಿದ ನೀರ್ ಕಾಸತಿ.
ಬೈ, ಒಂದ್ ತಾಸ ಆತಲ್ಲ ಅದು.
ಅವ ಹೇಳತ್ತ ನೋಡ್ಬೈ.
ಬೈ, ನಾ ನಿಂದಿಲ್ಲ.
ನೀ ಮನಿಗ್ ಹೋದಲ್ಲ ಇದಕ್ಕ?
ಎತ್ಕ.
ಮನಿಗ್ ಹೋಗಿ ಈ ಬಂದಿ.
ನಾ ಯಾವಾಗ ಮನೆಗೆ ಹೋಗಿದ್ನಿ?
ಏನೋ ಹಾಲ್ ತರ್ತಾನಂತ ಹೋಗ್ಲಿಲ್ಲ ಅವ? ಹಾಲ್ ತರ್ತಾನಂತ ಹೋದವ ಈಗ ಬಂದಾನ.
ಏ ಬರೇ ಎಲ್ಲಾ ಸುಳ್ಳು ಸುಳ್ಳು ಮಾತಾಡ್ತಾರ್ರಿ ಇವ್ರು. ಇವ್ರ ಮಾತೇನು ನಂಬಾಕ್ ಹೋಗ್ಬೇಡ್ರಿ.
ಈಗ ಬಂದ ಬ್ಲಾಗ್ ಚಾಲೂ ಮಾಡ್ಯಾರ.
ಹಾ, ಈಗ ಮಾತಾಡ್ರಿಪ್ಪ. ಆಗಳಿದ್ ಹೋತದ, ಆಗಳೇನು ಮಾತಾಡಿದ್ವಿ ಖರೆ, ಈಗ ಫ್ಲೋ ಬರತ್ತ.
ಹಾ. ಅಲ್ಲ, ಜೀವನ್ದಾಗ ಫಿಟ್ ಇರ್ಬೇಕಂದ್ರೆ ಏನ್ ಮಾಡ್ಬೇಕಂತ ಹೇಳತ್ತಿದ್ದೀನಿ ನೀನ.
ಹಾ, ಏನಾಗ ಏನ್ ಇರ್ಬೇಕಂತಂದ್ರ ಪ್ರದೀಪ್ ಹಾ, ವಾಕಿಂಗ್ ಬರೋಣ.
ಆ ವಾಕಿಂಗ್ ಬರುತ್ ವಾಕಿಂಗ್ ಬರುದ್ ಬರ್ರಿ ಅಂತ ಹೇಳತ್ತಿದ್ನಪ್ಪ.
ಹಾ,
ಈ ರಾವಳ್ಯಾಗ ಬೆಳಿಗ್ಗೆ ಎದ್ದು ಬಿಡ್ತಾವ ಜಾಗಿಂಗ್ ಎಲ್ಲ ನೀವು ವಾಕಿಂಗ್ ಬಾ ಅಂತಂದ್ರ ಬರುದಿಲ್ರಿ ನೋಡಿ.
ದೆವ್ವ ಕಂಡಂಗ್ ಕಾಣತ ನೋಡ್ ಪದ್ಯ.
ಸಂಜೆ ಕಡೆ ಕರೆದ್ನಿ.
ಅದು ಕ್ಯಾಮ್ರಾ ಇದು ಫ್ಲಾಶ್ ಲೈಟ್ ಒಂದ್ ಕೆಳಗ್ ಹಿಡ್ಕೊಂಡ ದೆವ್ವ ಕಂಡಂಗ್ ಕಾಣತಾನ.
ಹಿಂಗ ಹಿಡ್ದಿಲ್ಲ, ಹಿಂಗ
ಕತ್ಲ್ಯಾಗ ವಾಕಿಂಗ್ ಬರ್ತಾನಂತೇವು.
ಬರ್ಬೇಕ್ರಿ.
ಕತ್ಲರ ಇರ್ಲಿ, ಮತ್ತೊಂದರ ಇರ್ಲಿ, fitness is important, very very important.
ಬೆಳಕರ fitness is important. ಬರೋಬರ್ ಬರೋಬರ್ ಬಾಯ್, ಬರೋಬರ್.
ಹೌದು, ಸೊ ವಾಕಿಂಗ್ ಮಾಡ್ರಿ, ಜೀವನದಾಗ ಫಿಟ್ ಅಂಡ್ ಫೈನ್ ಇರ್ರಿ ಅಷ್ಟ.
ಹ್ಮ್ ಹಾ, ಒಂದ್ ಸೋಷಿಯಲ್ ಮೆಸೇಜ್ ಕೊಡತೇನ?
ಈ ರಾವಳ್ಯಾಂಗ
ಹಾ,
ಓಕೆ.
ಗತೆ ಹಾರಕೊಂಡ್ ಬೀಳ್ಬೇಡ್ರಿ.
ಹಾರ ಹಾಕೊಂಡ್ ಬಿಡ್ಬೇಡ್ರಪ್ಪ. ಇವ್ ಮಕ್ಕೊಂಡಂದ್ರೆ ಹೇಳಂಗೇನೆ ಇಲ್ಲ ಅಂತ ನಮ್ ಪ್ರದೀಪ್ ಬಾಳ ಸಲ ಕಂಪ್ಲೇಂಟ್ ಮಾಡ್ಯಾನ.
ಕುಂಭಕರ್ಣ ಕುಂಭಕರ್ಣ್ರಿ ಒಟ್ಟ.
ಅದ ರಿಲೇಟೆಡ್ ಒಂದ್ ವಿಡಿಯೋ ಸಹಿತ ಮಾಡ್ಯಾರ ಇವ್ರ ಇನ್ಸ್ಟಾಗ್ರಾಮ್ನಾಗ. ರಾಹುಲ್ ಒಂದ್ instagram I D ಬೇಕಂದ್ರ ಡಿಸ್ಕ್ರಿಪ್ಷನ್ನಾಗ ಐತಿ ಇದ ವಿಡಿಯೋದ, ಹೋಗಿ ಫಾಲೋ ಮಾಡಿ ಚೆಕ್ ಮಾಡ್ರಿ.
Rahul K zero three seven. ಹ್ಮ್ ಚೆಕ್ ಮಾಡ್ರಿ.
ಮಧ್ಯಾಹ್ನನು ನಾಲ್ಕರಿಂದ ಐದ್ ತಾಸ್ ಮುಕ್ಕೋತಾನು, ರಾತ್ರಿನೂ ಒಟ್ಟ.
ಏ ಸಾಕ್ ಬಿಡ್ಲಿ, ಬಂದ್ ಮಾಡ್ತೀನಿ. ಎಷ್ಟೊತ್ ಮಾತಾಡ್ತೀನಿ,
ಏ ನಾವ್ ಮಾತಾಡೋರು ಮಾತು ಮನೆ ಕೆಡಿಸ್ತಂತ, ತೂತು ಒಲೆ ಕೆಡಿಸ್ತಂತ.
ಅದಕ್ಕ ಮಾತಾಡ್ಬೇಡ್ರಿ ಅಂತ ಹೇಳ್ತೇನೆ.
<laughs> ನೋಡ್ರಿಪ್ಪ.
ಈಗ ನಾನು ರೆಡಿ ಆಗೇನಿ. ರೆಡಿಯಾಗಿ ಈಗ ಹೋಗ್ಬೇಕ. ನಮ್ಮ ಅಪ್ಪ ಅಮ್ಮ ಅಂತ ಆಲ್ರೆಡಿ ಹೋಗ್ಯಾರ. ಎಲ್ಲಪ್ಪ ಅಂತಂದ್ರೆ ನಮ್ಮ ದೊಡ್ಡವ್ವ ಮನೆಗೆ. ಯಾಕಂತಂದ್ರೆ ಅಲ್ಲೇ ಇವತ್ತು sathyanarayan pooja ಐತಿ. ಸೊ ಅದ್ರ ಸಂಬಂಧ ಅಲ್ಲಿ ಹೋಗಿ ಊಟ ಗೀಟ ಮಾಡ್ಕೊಂಡು ಬರೋಣಂತ. ಸೊ ಈಗ ನಮ್ಮ ದೊಡ್ಡವ್ವ ಮನೆಗೆ ಬಂದೇನ್ರಿ. ಅಂದ್ರೆ ಮನೆ ಕಡೆ ಹೊಂಟೇನಿ. ಇಲ್ಲಿ ಪ್ರದೀಪ್ ಬಿಟ್ಟು ಹೋದ ನನಗೆ. ಹೋಗ್ ನಡ್ರಿ, ಪೂಜೆ ಸ್ಟಾರ್ಟ್ ಆಗೈತೆ ನೋಡೋಣಂತ ಬರ್ರಿ.
ಆತ್ಪ, ರೀಲು ಕಂಪ್ಲೀಟ್ ಆತ್.
ಆತ್ಲ ಬೈ.
ಎರಡು ಅದು ಇವತ್ತು.
ಹ್ಮ್ ನೋಡ ಹಂಗ ಇನ್ನೊಂದೆರಡು ಕಂಟೆಂಟ್ ಕೊಡಕ್ ಮಾಡಂಕೆ.
ಹ್ಞೂ ಮಾಡೋ ಮಾಡೋ ಕಂಟೆಂಟ್ ಸಿಗ್ಬೇಕಲ್ಲಪ್ಪ.
ಹ್ಮ್ ನಡಿ ಬರ್ತಾನ.
ಹ್ಞೂ, ಬರ್ರಿ ಬರ್ರಿ.
ಮಕ್ಕೊಂಡ್ ನಾನು ಎವಿಶ್ ಕರೀಶ್ ಕಾಸು ಮಾಡ್ಕೋತಿಪ.
ಏ ಮತ್ತೇನು ಮಾಡೋದಪ್ಪ?
ನಾವೇನ್ ಮಾಡೋದು, ಹಿಂಗ್ ಮಾಡ್ಕೋತಿ.
ಏ ನೀನು ಮಾಡ್ಬೇಕಲ್ಲ, ನೀವು ಬೇಕು ನಮಗ, ನಿಮ್ಮಿಂತರ್ನ ಎಲ್ಲ.
ಹ್ಮ್
ನೀವು ದೇವ್ರಿದ್ದಂಗ ನಮಗ, ದೇವ್ರು.
ಬಾ, ಕಾಲ್ ಬೀಳ್ ಬಾ, ಕಾಲ್ ಬೀಳ್ ಬಾ.
ಹಾ ಹಾ ಕೇಳಿಸೋತ್ಲೇ, ಕೇಳಿಸೋತು ಕೇಳಿಸೋತು ಕೇಳಿಸೋತು. ಈಗ ನಾವು ಪ್ರದೀಪನ ಬರ್ತ್ಡೇ ಮಾಡಾಕ ಹೊಂಟೇವಿ. ಸೊ ನಡ್ರಿ, ಅಲ್ಲಿ ಹೋಗಿ ಪ್ರದೀಪನ ಬರ್ತ್ಡೇ ಮಾಡಿ ಬರೋಣ ಅಂತ. ಅವ್ ಬರಂಗಿಲ್ಲ ಬರಂಗಿಲ್ಲ ಅಂತ ಕುಂತಾನು. ಅವ್ನ್ ಗೊತ್ತಾಗೈತೆ ಆಲ್ಮೋಸ್ಟ್ ಎದಕ್ಕೆ ಕರೆಯಾತು ಅಂತೇಳಿ. ಅದಕ್ಕೆ ಅವ್ನು ಬರಂಗಿಲ್ಲ ಬರಂಗಿಲ್ಲ ಅನ್ನತ್ತಾನು. ಬಟ್ ಅವ್ನು ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಬರ್ರಿ.
ಓದಿಲ್ಲ.
ಹೆಸರು ನೋಡ್ರಿ ನೀವು, ಹೆಸರು ತೋರಿಸ್ಮೇಲ ಹೆಸರು ಬರ್ದೀವಿ ನೋಡ್ರಿ ಪದ್ದಿ.
ಹೆಸರು ತೋರಿಸ್ಲಿ, ಹೆಸರು ತೋರಿಸ್ಮಿ ನಮ್ಮ ಮಗನ, ಹೆಸರು ಬೇಕು ನಮಗ. ಇದು ನಮ್ಮ ಜೀವನದಲ್ಲಿ ಅತಿ ಅದ್ಭುತವಾದ ನಾಮಕರಣ.
ಸರ್ ಒಂದ ಸ್ಪೆಲ್ಲಿಂಗ್ ಮಿಸ್ಟೇಕ್ ಐತ್ರಿ, ಆರ್ ಬರ್ಬೇಕಾಗಿತ್ರಿ.
ಶುಭಾಶಯಗಳು.
ಏ ಆರ್ತಿ ಯಾಕೆ ಮಾಡತ್ತಿರ್ಲಿ?
ಪತಿ ಪತಿ ಪತಿ. ಪತ್ನ ಕೇಕ್ ಕಟ್ ಮಾಡ. ನೀ ಕಟ್ ಮಾಡ್ಲಿ.
ಏ ನೀ ಅಂತ ತಿಳಕ್ಲಿ.
ಕೇಕ್ ಕಟ್ ಮಾಡಿ ಪತ್ನ ತಂದು.
ನಡಿ ಬರ್ತಾನ.
ಆಯ್ತಾಯ್ತು. ಸೊ ನೋಡಿದ್ರಲ್ಲ ಇವತ್ತಿನ ವ್ಲಾಗ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ನೀನು ಹೇಳಪ್ಪ.
ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ನಾವ್ ಏನೇನಂತ ಅದನ್ನೆಲ್ಲ ಮಾಡ್ರಿ, ಸಪೋರ್ಟ್ ಕೊಡ್ರಿ. Bye.
Thank you, bye bye.